ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನನಗೆ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಬರೋಕ್ಕಾಗಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಈ ತರ ಒಂದು ಚಾರ್ಟ್ ನ ನಾನು ಲೆವೆಲ್ಸ್ ನ ಡ್ರಾ ಮಾಡಿ ಹಾಗೆ ಮಾರ್ಕ್ ಮಾಡಿ ನಾನು ಈ ತರ ಒಂದು ಟ್ರೇಡ್ ಗಳು ಮಾಡ್ತೀನಿ ಅಂತ ವಿತ್ ವಾಯ್ಸ್ ನೋಟ್ ನ ನಾನು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡಿದ್ದೆ. ಯಾರ್ಯಾರು ನಮ್ಮ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಇದ್ದಾರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಬೇಕು, ಅದೇ ತರ ವರ್ಕ್ ಆಗಿದೆ ಇಲ್ವಾ ಅಂತ. ಓಕೆ, ಸೊ ನಿಮ್ ಲೈಕ್ ಕೂಡ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇವತ್ತು. ಸೊ ನೋಡಿ, ಇಲ್ಲಿ ನಾನು ಏನ್ ಹೇಳಿದ್ದೆ ಅಂದ್ರೆ, ನಾನೇನಾದ್ರೂ ಆಪ್ಷನ್ ಬೈ ಮಾಡಬೇಕು ಅಂದ್ರೆ ನನಗೆ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗುವಂತ ಸೈನ್ ಕೊಟ್ರೆ ಇಲ್ಲಿಂದ ಇಲ್ಲಿವರೆಗೂ ಈ ತರ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡ್ತೀನಿ, ಅದು ಕೂಡ ರಿಸ್ಕಿ ಟ್ರೇಡ್ ಆಗಿರುತ್ತೆ ಅಂತ ಕೂಡ ಹೇಳಿದ್ದೆ. ಸೊ ಇಲ್ಲಿ ಕ್ಲಿಯರ್ ಆಗಿ ನೋಡಿ, ಸಿಇ ಬೈ ಝೋನ್ ಅಂತ ಮಾರ್ಕ್ ಮಾಡಿದ್ದೀನಿ. ಅದೇ ತರ ನಾನು ಪುಟ್ ಆಪ್ಷನ್ ಬೈ ಮಾಡಬೇಕು ಅಂದ್ರೆ ನನಗೆ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡಿದ್ರೆ ಪುಟ್ ಆಪ್ಷನ್ ನ ಬೈ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಇಲ್ಲಿ ಪಿ ಬೈ ಝೋನ್ ಅಂತ ಮೆನ್ಷನ್ ಮಾಡಿದ್ದೆ. ಇದನ್ನ ನಾನು ವಾಯ್ಸ್ ನೋಟ್ ಅಲ್ಲಿ ಕೂಡ ಕ್ಲಿಯರ್ ಆಗಿ ಹೇಳಿದ್ದೀನಿ. ಹಾಗೆ ನೋಡಿ, ಇಲ್ಲೇನ್ ಮಾರ್ಕ್ ಮಾಡಿದ್ದೀನಲ್ವಾ, ಈ ರೇಂಜ್ ಒಳಗಡೆ ನಮಗೆ nifty ಟ್ರೇಡ್ ಮಾಡ್ತಾ ಇದ್ರೆ ಆಪ್ಷನ್ ಸೆಲ್ ಮಾಡ್ಕೊಂಡು ವಿತ್ ಹೆಡ್ಜಿಂಗ್ ಅಲ್ಲಿ ನಾನು ಟ್ರೇಡ್ ಮಾಡ್ತೀನಿ ಅಂತ ವಾಯ್ಸ್ ನೋಟ್ ಅಲ್ಲಿ ಕೂಡ ಹೇಳಿದೆ. ಇಲ್ಲಿ ಅದೇ ತರ ಬರ್ದಿದ್ದೀನಿ ಕೂಡ. ಸೊ ಅಷ್ಟನ್ನೇ ನಾನು ಇವತ್ತು ಫಾಲೋ ಮಾಡಿದ್ದು, ಬೇರೆ ಏನು ಮಾಡಿಲ್ಲ. ಜೊತೆಲಿ ನೋಡಿ, ಇಲ್ಲಿ ನಾವು ಟ್ರೇಡ್ ನ ಅವಾಯ್ಡ್ ಮಾಡಬೇಕು. ಸೊ ಏನಾದ್ರೂ ಇಲ್ಲಿಗೆ ಬಂತು ಅಂತ ನಾವು ಇಮಿಡಿಯೇಟ್ ಆಗಿ ಕಾಲ್ ಆಪ್ಷನ್ ತಗೊಳ್ಳೋದಾಗ್ಲಿ ಪುಟ್ ಆಪ್ಷನ್ ಸೆಲ್ ಮಾಡೋದಾಗ್ಲಿ ಈ ತರ ಮಾಡಬಾರ್ದು ಅಂತ ಕೂಡ ಹೇಳಿದ್ದೆ. ಸೊ ನೋಡ್ಕೊಂಡು ಪ್ಲಾನ್ ಮಾಡಬೇಕು ಅಂತ ಅದಕ್ಕೋಸ್ಕರ ಇಲ್ಲಿ ನಾನು ಇಂಟು ಮಾರ್ಕ್ ನ ಹಾಕಿದ್ದೆ. ಅಂದ್ರೆ ಇದು ಟ್ರೇಡ್ ಮಾಡುವಂತ ಝೋನ್ ಅಲ್ಲ ಅಂತ. ಸೊ ಅದೇ ತರ ವರ್ಕ್ ಆಗಿದೆ ನೋಡಿ. ಇವಾಗ ನಾವು ಚಾರ್ಟ್ ಹೋಗುವ. ನೋಡಿ, ಇಲ್ಲಿ ಎಕ್ಸಾಕ್ಟ್ ಆಗಿ ಇದೇ ಲೆವೆಲ್ ನೇ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡಿದೆ. ಅದೇ ತರ ಇಲ್ಲೂ ಕೂಡ ಒಂದು ರೆಸಿಸ್ಟೆನ್ಸ್ ತಗೊಂಡಿದೆ. ನೋಡಿ, ಕೆಳಗಡೆ ಬಂದಿದ್ದು ನಮಗೆ ಇದೇ ಲೆವೆಲ್ ನ ಸಪೋರ್ಟ್ ಆಗಿ ತಗೊಂಡು ಮೇಲೆ ಟ್ರೇಡ್ ಮಾಡಿದೆ. ಸೊ ಇದೇ ಕಾರಣಕ್ಕೆ ನಾನಿಲ್ಲಿ ಟ್ರೇಡ್ ನ ಅವಾಯ್ಡ್ ಮಾಡಬೇಕು ಅಂತ ಅಂದಿದ್ದು. ಓಕೆ, ಸೊ ನಾನು ಎಲ್ಲಿ ಇವತ್ತು ಎಂಟ್ರಿ ತಗೊಂಡೆ ಅಂತಂದ್ರೆ, ನಾನು ಬೆಳಿಗ್ಗೆ ವಾಯ್ಸ್ ನೋಟ್ ಅಲ್ಲಿ ಹೇಳಿದಾಗೇನೆ ಇದ್ರ ಮೇಲ್ಗಡೆ ಅಂದ್ರೆ twenty five thousand five hundred ಈ ಸ್ಟ್ರೈಕ್ ಪ್ರೈಸ್ ಇದೆಯಲ್ವಾ, ಇದನ್ನ ಮೇನ್ ಲೆಗ್ ಆಗಿ ಇಟ್ಕೊಂಡು ಇದನ್ನ ಸೆಲ್ ಮಾಡ್ಕೊಂಡು out of the money two hundred point, okay, ಇದನ್ನ ನಾನು ಬೈ ಮಾಡ್ಕೊಂಡು ಹೆಡ್ಜ್ ಮಾಡ್ಕೊಂಡೆ ಇವತ್ತು ಪೊಸಿಷನ್. ಹಾಗೆ ನಾನು ಎಲ್ಲಿ ಎಂಟ್ರಿ ತಗೊಂಡೆ ಅಂದ್ರೆ ನೋಡಿ, ಅಲ್ಲಿ ಹೇಳಿದೀನಿ ನಾನು ವಾಯ್ಸ್ ನೋಟ್ ಅಲ್ಲೂ ಹೇಳಿದೀನಿ, ಹಾಗೆ ಮಾರ್ಕ್ ಕೂಡ ಮಾಡಿದ್ದೆ. ಈ ಲೆವೆಲ್ ನಮಗೆ ರಿವರ್ಸಲ್ ಆಗುವಂತ ಚಾನ್ಸಸ್ ಇದೆ ಅಂತ. ನೋಡಿ, ಇಲ್ಲಿ ಏನ್ ಮಾಡ್ತು, ಒಂದ್ಸಾರಿ ಸಡನ್ ಒಂದು ಮೂವ್ಮೆಂಟ್ ಕೊಟ್ಟು ಮೇಲೆ ಹೋಯ್ತು. ಸೊ ಇದಕ್ಕಿಂತ ಸ್ವಲ್ಪ ಕೆಳಗಡೆಯಿಂದನೇ ಸೈಡ್ ವೇಸ್ ಮಾಡಿ ಮತ್ತೆ ನಿಧಾನಕ್ಕೆ ಮೇಲೆ ಹೋಯ್ತು. ನೋಡಿ, ಇಲ್ಲಿ ನಮಗೆ ಒಂದು ಮೂರ್ ನಾಲ್ಕು ಕ್ಯಾಂಡಲ್ ಕೂಡ ಇದನ್ನ ಟಚ್ ಕೂಡ ಮಾಡಿಲ್ಲ, ಅದ್ರ ಒಳಗಡೆನೆ ಟ್ರೇಡ್ ಮಾಡ್ತಾ ಇತ್ತು. ಸೊ ನನಗೆ ಇಲ್ಲಿ ಕನ್ಫರ್ಮ್ ಆಯ್ತು twenty five thousand five hundred ಮೇಲೆ ಹೋಗಲ್ಲ. ಬೈ ಚಾನ್ಸ್ ಹೋದ್ರೆ ನಾನು ಏನ್ ಮಾಡ್ತಿದ್ದೆ, ನಾನು ಸ್ಟಾಪ್ ಲಾಸ್ ತಗೊಂತಾ ಇದ್ದೆ. ಸೊ ಹೋಗಲ್ಲ ಅನ್ಕೊಂಡು ನಾನು ಇಲ್ಲಿ ಎಕ್ಸಾಕ್ಟ್ ಆಗಿ ಈ ಕ್ಯಾಂಡಲ್ ಇಲ್ಲಿ ನಾನು ಎಂಟ್ರಿ ತಗೊಂಡೆ. ಇಲ್ಲಿ ಎಂಟ್ರಿ ತಗೊಂಡು ಇದ್ರ ಮೇಲೆ ನಾನು ಸ್ಟಾಪ್ ಲಾಸ್ ಇಟ್ಟೆ. ಒನ್ ಇಷ್ಟು ಒನ್ ಅಲ್ಲಿ ಇವತ್ತು ನಾನು ಟ್ರೇಡ್ ಮಾಡಿದೆ. ಅಂದ್ರೆ ನನ್ನ ಟಾರ್ಗೆಟ್ ಎಷ್ಟಿರುತ್ತೋ ಅಷ್ಟೇ ನನ್ನ ಸ್ಟಾಪ್ ಲಾಸ್ ಇರುತ್ತೆ. ಸೊ ನನ್ನ ಹಳೆ ವಿಡಿಯೋ ಯಾರು ನೋಡಿರ್ತೀರ ಅವ್ರಿಗೆ ಗೊತ್ತಿರುತ್ತೆ ನಾನು ಆಪ್ಷನ್ ಸೆಲ್ ಮಾಡಿದ್ರೆ ಯಾವ ತರ ಒಂದು ಟಾರ್ಗೆಟ್ ಇಡ್ತೀನಿ ಅಂತ, ಒನ್ ಇಷ್ಟು ಒನ್ ಇಡ್ತೀನಿ. ಬಟ್ ಇದನ್ನ ನಾನು ನಾರ್ಮಲ್ ಆಗಿ ಎಕ್ಸ್ಪೈರಿ ಡೇ ದಿನ ಮಾಡೋದು, ಓಕೆ, nifty ಯಲ್ಲಿ. ಬಟ್ ನಾಳೆ ಎಕ್ಸ್ಪೈರಿ ಡೇ ಇರೋದ್ರಿಂದ ಇವತ್ತು ಕೂಡ ಅದನ್ನ ಅಪ್ಲೈ ಮಾಡಿದೆ ನಾನು. ಸೊ ಎಕ್ಸಾಕ್ಟ್ ಆಗಿ ಇಲ್ಲಿ ಎಂಟ್ರಿ ಆದೆ ನೋಡಿ, ನನಗೆ ಅದಾದ್ಮೇಲೆ ಕ್ಯಾಂಡಲ್ಗಳು ರಪ್ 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 ಅಂತ ಕೆಳಗಡೆ ಬಂತು. ಯಾವಾಗ ಈ ಲೆವೆಲ್ ನ ಒಂದ್ಸರಿ ಟಚ್ ಮಾಡ್ತೋ ಅಲ್ಲಿಗೆ ನನ್ನ ಪೊಸಿಷನ್ ನಾನು ಎಕ್ಸಿಟ್ ಮಾಡ್ಕೊಂಡೆ. ನೋಡಿ, ನಾನು ಇಲ್ಲಿಂದ ಇಲ್ಲಿವರೆಗೂ ಪ್ರಾಫಿಟ್ ನ ಕ್ಯಾಚ್ ಮಾಡಿದೆ. ಸೊ ನನಗೆ ಗೊತ್ತಿತ್ತು ಇಲ್ಲಿಗೆ ಯಾಕೆ ಎಕ್ಸಿಟ್ ಆಗಿಲ್ಲ ಅಂದ್ರೆ ನನಗೆ ಇದ್ರ ಒಳಗಡೆನೆ ಟ್ರೇಡ್ ಮಾಡುತ್ತೆ, ನಾನು ಎಂಡ್ ಆಫ್ the day ವರ್ಗು ಹೋಲ್ಡ್ ಮಾಡಿದ್ರು ಕೂಡ ನನಗೆ ಪ್ರೀಮಿಯಂ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಾನು ಅಪ್ ಟು ಇಲ್ಲಿವರೆಗೂ ನಾನು ನನ್ನ ಟಾರ್ಗೆಟ್ ನ ಇಟ್ಕೊಂಡೆ. ಸೊ ಬೈ ಚಾನ್ಸ್ ಏನಾದ್ರೂ ನಾನು ಇದ್ರ ಮೇಲೆ ರಿವರ್ಸಲ್ ಆಯ್ತು ಅಂದ್ರೆ ನನಗೆ ಒನ್ ಇಷ್ಟು ಒನ್ ಅಂದ್ರೆ ಫಾರ್ ಎಕ್ಸಾಂಪಲ್ ನನಗೆ ಸಾವಿರ ರುಪೀಸ್ ಪ್ರಾಫಿಟ್ ಟಾರ್ಗೆಟ್ ಇಟ್ಟಿದ್ದೀನಿ ಅಂದ್ರೆ ಒಂದ್ ಸಾವಿರ ರೂಪಾಯಿ ನಾನು ಲಾಸ್ ಇಟ್ಟಿರ್ತೀನಿ, ಅಲ್ಲಿಗೆ ಬಂತು ಅಂದ ತಕ್ಷಣ ನಾನು ಎಕ್ಸಿಟ್ ಆಗ್ತೀನಿ. ಸೊ ನಾನು ಬೆಳಿಗ್ಗೆ ಏನ್ ಮಾರ್ಕ್ ಮಾಡಿದ್ದೀನಿ ಆ ಚಾರ್ಟ್ ಅಲ್ಲಿ, ಅದೇ ತರ ವಾಯ್ಸ್ ನೋಟ್ ಅಲ್ಲಿ ಏನ್ ಹೇಳಿದ್ದೀನಿ ಅಷ್ಟನ್ನೇ ನಾನು ಫಾಲೋ ಮಾಡಿದ್ದು, ಬೇರೆ ಏನು ಕೂಡ ಅಡಿಷನಲ್ ನಾನಿಲ್ಲಿ ಮಾಡಿಲ್ಲ. ಸೊ ಅದಾದ್ಮೇಲೆ ನೋಡಿ ಮತ್ತೆ ಬೇರೆ ಯಾವುದೇ ಎಂಟ್ರಿ ತಗೊಂಡಿಲ್ಲ, ಜಸ್ಟ್ ವಾಚ್ ಮಾಡ್ತಾ ಇದ್ದೆ. ಅದಾದ್ಮೇಲೆ ಕೆಳಗಡೆ ಬಂದು ಕೂಡ ನೋಡಿ ಎಕ್ಸಾಕ್ಟ್ ಆಗಿ ಇದೇ ಲೆವೆಲ್ ಇಂದ ನಮಗೆ ರಿವರ್ಸಲ್ ಆಯ್ತು. ಒಂದು ಟೂ ತ್ರೀ ಡೇಸ್ ಇಂದ ನಮಗೆ ಅಷ್ಟೊಂದು ಒಳ್ಳೆ ಟ್ರೇಡ್ ಕೊಟ್ಟಿರ್ಲಿಲ್ಲ, ಬಟ್ ಇವತ್ತು ನಮಗೆ ಆ ಟೂ ತ್ರೀ ಡೇಸ್ ಏನ್ ಪ್ರಾಫಿಟ್ ಮಾಡ್ಬೇಕಿತ್ತಲ್ವಾ ಅದೆಲ್ಲ ನಮಗೆ ಕವರ್ ಮಾಡ್ತು. ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳೋದು, ಹೋಪ್ ಕಳ್ಕೊಬೇಡಿ, ವಾಚ್ ಮಾಡಿ ವಾಚ್ ಮಾಡಿ ಅಂತ. ಸೊ ನೀವೇನ್ ಮಾಡ್ತೀರಾ, ಸುಮ್ಮನೆ ಎವ್ರಿ ಡೇ ನಾನು ಆಪ್ಷನ್ ಬೈ ಮಾಡಬೇಕು, ಎವ್ರಿ ಡೇ ನಾನು ಟ್ರೇಡ್ ಮಾಡಬೇಕು ಅಂತೀರಾ, ಒಂದು ಲಾಜಿಕ್ ಇಲ್ಲದೆ ನೀವು ಎಂಟ್ರಿ ತಗೊಂತೀರಾ, ಅಲ್ಲಿ ನೀವು ಫೇಲಿಯರ್ ಆಗ್ತೀರಾ. ಆಪ್ಷನ್ ಬೈಯರ್ಸ್ ದೊಡ್ಡ ತಪ್ಪು ಇದೇನೆ. ಸೊ ಇದನ್ನ ನೀವು ಫಸ್ಟ್ ತಿಳ್ಕೊಬೇಕು, ನಾನು ಯಾವ ದಿನ ನಾನು ಆಪ್ಷನ್ ಬೈ ಮಾಡಬೇಕು, ಯಾವ ದಿನ ನ್ಯೂಟ್ರಲ್ ಆಗಿರ್ಬೇಕು, ಇದೆಲ್ಲ ನಿಮ್ಗೆ ಗೊತ್ತಾದ್ರೆ ನೀವು ಆಪ್ಷನ್ ಬೈಯರ್ ಆಗಿ ಸಕ್ಸಸ್ ಆಗ್ತೀರಾ. ಹಾಗೆ ನೀವು ಕೇಳ್ಬೋದು, ನನಗೆ ಆಪ್ಷನ್ ಸೆಲ್ ಮಾಡಿದ್ರಲ್ವ ನೀವು, ಲಕ್ಷಾಂತರ ರೂಪಾಯಿ ಬೇಕಲ್ವಾ ಆಪ್ಷನ್ ಸೆಲ್ಗೆ ಅಂತ. ನೋಡಿ ಇಲ್ಲಿ ನಾವು ಹೆಡ್ಜ್ ಮಾಡ್ಕೊಂಡ್ರೆ ನಮಗೆ ಬೇಕಾಗೋದು ಸೆವೆಂಟೀನ್ ಟು ಏಯ್ಟೀನ್ ಕೆ ಅಷ್ಟೇ. ಓಕೆ, ಹದಿನೇಳರಿಂದ ಹದಿನೆಂಟು ಸಾವಿರ ಇದ್ರೆ ನಾವು ಆರಾಮಾಗಿ ಒಂದ್ ಲಾಟ್ ಅಲ್ಲಿ ಹೆಡ್ಜ್ ಮಾಡಬಹುದು. ಸೊ ಈ ಒಂದು ಲಾಜಿಕ್ ಅಲ್ಲಿ ನಾನು ಇವತ್ತು nifty ಯಲ್ಲಿ ಟ್ರೇಡ್ ಮಾಡಿದೆ. ಹಾಗೆ bank nifty ಯಲ್ಲಿ ಕೂಡ ಒಂದು ಎಂಟ್ರಿ ತಗೊಂಡೆ. ಆ ಎಂಟ್ರಿ ತಗೊಂಡಿದ್ದು ಕೂಡ ನಾನು ವಾಟ್ಸ್ಆಪ್ ಅಲ್ಲಿ ವಾಯ್ಸ್ ನೋಟ್ ಅಲ್ಲಿ ಹೇಳಿದ್ದೆ. ಓಕೆ, ಸೊ ಅದು ಎಲ್ಲಿ ಏನು ಅಂತ ತೋರಿಸ್ತೀನಿ. ಇದಿಷ್ಟೇ ನಮಗೆ nifty ಯಲ್ಲಿ ಇವತ್ತು, ಬೇರೆ ಏನು ಇಲ್ಲ. ಬಟ್ ನಮ್ಮ ಎಸ್ ಆರ್ ಲೆವೆಲ್ ಅಗೇನ್ ಮತ್ತೆ ಹೇಳ್ತೀನಿ, ಸೂಪರ್ ಆಗಿ ವರ್ಕ್ ಆಗಿದೆ ನೋಡಿ ಪ್ರತಿಯೊಂದು ಲೆವೆಲ್ ಅಲ್ಲಿ ಕೂಡ. ಸೊ ಈಗ ನಾವು bank nifty ಕಡೆ ಹೋಗುವ. bank nifty ಯಲ್ಲಿ ನಾನು ಯಾವ ತರ ಒಂದು ಟ್ರೇಡ್ ತಗೊಂಡೆ ಅಂತ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. bank nifty ಯಲ್ಲೂ ಕೂಡ ನೋಡಿ ನಮ್ಮ ಎಸ್ ಆರ್ ಲೆವೆಲ್ ಸೂಪರ್ ಆಗಿ ವರ್ಕ್ ಆಗಿದೆ. ಬೆಳಿಗ್ಗೆ ನಾನು ನಿಮಗೆ ಏನ್ ಮಾರ್ಕ್ ಮಾಡಿ ತೋರಿಸಿದ್ದೀನಲ್ವಾ, ಅದೇ ತರ ನಮಗೆ bank nifty ಯಲ್ಲಿ ಕೂಡ ವರ್ಕ್ ಆಗಿದೆ ನೋಡಿ. ಇಲ್ಲಿಂದ ನಮಗೆ ರಿವರ್ಸಲ್ ಆಗ್ಬೋದು, ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ಟ್ರೇಡ್ ಮಾಡಬೇಕು ಅಂದಿದ್ದೆ. ಸೊ ನನ್ನ ಟಾರ್ಗೆಟ್ ನಾನೇನು ಇಲ್ಲಿಗೆ ಎಂಟ್ರಿ ತಗೊಂಡಿದ್ನಲ್ವಾ, ಇಲ್ಲಿಂದ ಇಲ್ಲಿವರೆಗೂ ನನ್ನ ಟಾರ್ಗೆಟ್ ಇತ್ತು. ಇದನ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ. ಆಲ್ರೆಡಿ bank nifty ಯಲ್ಲಿ ಒಂದು ಹೆಡ್ಜ್ ಮಾಡ್ಕೊಂಡು ನಾನು ಪೊಸಿಷನ್ ತಗೊಂಡಿದ್ದೀನಿ. ಸೊ ನೋಡುವ ಏನಾಗುತ್ತೆ ಅಂತ, ಬಟ್ ಹುಷಾರಾಗಿ ಟ್ರೇಡ್ ಮಾಡಬೇಕು, ಇವತ್ತು ಎಕ್ಸ್ಪೈರಿ ಡೇ ಅಂತ ಕೂಡ ಹೇಳಿದ್ದೆ ನಾನು. ಅದಕ್ಕೋಸ್ಕರ ನಾನು ಹೆಡ್ಜ್ ಮಾಡಿದ್ದು ಇವತ್ತು. ಸೊ ಬೇರೆ ನಾರ್ಮಲ್ ಡೇ ಆಗಿದ್ರೆ ನಾನು ಏನ್ ಮಾಡ್ತಿದ್ದೆ, ಡೈರೆಕ್ಟ್ ಒಂದು ನೇಕೆಡ್ ಆಪ್ಷನ್ ನ ಬೈ ಮಾಡ್ತಿದ್ದೆ ಇವತ್ತು. ಬಟ್ ಏನ್ ಮಾಡ್ತು ನೋಡಿ, ನಮಗೆ ಸಡನ್ ಆಗಿ ಒಂದು ಮೂವ್ಮೆಂಟ್ ಕೊಡ್ತು. ಇವನ್ ಈ ಮೂವ್ಮೆಂಟ್ ಈ ಕ್ಯಾಂಡಲ್ ಟ್ರೇಡ್ ಮಾಡ್ತಿದ್ದಾಗಲೂ ಕೂಡ ನಾನು ಹೇಳಿದೆ, ಸೊ ದಯವಿಟ್ಟು ಯಾರ್ಯಾರು ಎಂಟ್ರಿ ತಗೊಂಡಿದ್ದೀರಾ, ಸೊ ನನ್ನ ಒಪಿನಿಯನ್ ಏನು ಅಂದ್ರೆ ನೀವು ಎಕ್ಸಿಟ್ ಆಗೋದು ಬೆಟರ್. ಸೊ ಏನಾಗುತ್ತೆ, ಒಂದು ರಿವರ್ಸಲ್ ಆಗುವಂತ ಚಾನ್ಸಸ್ ಕೂಡ ಇದೆ ಅಂತ ಅಂದಿದ್ದೆ ನಾನು. ಈ ಕ್ಯಾಂಡಲ್ ಈ ರೇಂಜ್ಗೆ ಒಂದು ಎಕ್ಸಿಟ್ ಆಗ್ಬಿಟ್ಟೆ. ಸೊ ನನ್ನ ಟಾರ್ಗೆಟ್ ಆಕ್ಚುಲಿ ಇಲ್ಲಿವರೆಗೂ ಇತ್ತು, ಜಸ್ಟ್ ಹಂಡ್ರೆಡ್ ಪಾಯಿಂಟ್ ಇತ್ತು, ಬಟ್ ಸಡನ್ ಮೂವ್ಮೆಂಟ್ ಕೊಡ್ತು. ಸೊ ಇಲ್ಲಿಗೆ ನಾನು ಟೂ ಹಂಡ್ರೆಡ್ ಪಾಯಿಂಟ್ ನ ಕ್ಯಾಪ್ಚರ್ ಮಾಡಿದೆ ಓಕೆ ಸ್ಪಾಟ್ ಅಲ್ಲಿ. ನೆಕ್ಸ್ಟ್ ನಾನು ಯಾವುದೇ ರೀತಿ ಎಂಟ್ರಿ ತಗೊಂಡಿಲ್ಲ. ಬಟ್ ಆದ್ರೆ ಇಲ್ಲಿ ಏನಾಯ್ತು ನೋಡಿ, ಎಕ್ಸಾಕ್ಟ್ ಆಗಿ ಇದನ್ನೇ ಟಚ್ ಮಾಡಿ ನಮಗೆ ಕೆಳಗಡೆ ಬಂತು. ಸೊ ಇಲ್ಲಿಂದ ಇಲ್ಲಿಗೆ ಬರೋದ್ರೊಳಗಡೆ ಎಷ್ಟು ಒಂದು ಪ್ರೀಮಿಯಂ ಮೆಲ್ಟ್ ಆಗಿರುತ್ತೆ ಅಂತ ನೀವೇ ಯೋಚನೆ ಮಾಡಿ. ಆ ಸ್ಟ್ರೈಕ್ ಪ್ರೈಸ್ ಬೇಕಾದ್ರೆ ಇಲ್ಲಿ ಅಟ್ the money ಅಂದ್ರೆ ಈ ರೇಂಜ್ ಅಲ್ಲಿ ನೀವು ಚೆಕ್ ಮಾಡಿ ಏನಾಗಿದೆ ಅಂತ. ಅದಾದ್ಮೇಲೆ ನೋಡಿ ಕೆಳಗಡೆ ಬಂತು, ಇಲ್ಲೇ ಸಪೋರ್ಟ್ ತಗೊಂತು, ಮತ್ತೆ ಬ್ರೇಕ್ಔಟ್ ಮಾಡ್ತು. ಎಕ್ಸಾಕ್ಟ್ ಆಗಿ ಈ ಲೆವೆಲ್ ನ ನೋಡಿ ಒಂದ್ ಎರಡು ಮೂರು ಕ್ಯಾಂಡಲ್ಗಳು ರೆಸಿಸ್ಟೆನ್ಸ್ ಆಗಿ ತಗೊಂಡು ಬ್ರೇಕ್ಔಟ್ ಮಾಡಿ ಮತ್ತೆ ಇದೇ ಲೆವೆಲ್ ನೇ ಸಪೋರ್ಟ್ ಆಗಿ ತಗೊಂಡು ಮೇಲೆ ಟ್ರೇಡ್ ಮಾಡಿ ಇಲ್ಲಿಗೆನೆ ಕ್ಲೋಸ್ ಕೊಡ್ತು. ಸೊ ನೋಡಿ ಇಲ್ಲೂ ಕೂಡ ನಮ್ಮ ಎಸ್ ಆರ್ ಲೆವೆಲ್ ಎಷ್ಟು ಸೂಪರ್ ಆಗಿ ನಮ್ಗೆ ಇಲ್ಲಿ ವರ್ಕ್ ಆಗಿದೆ ಅಂತ. ಒಂದ್ ಎರಡು ದಿನ ಮಾತ್ರ ನಮ್ಗೆ ಏನಾಯ್ತು, ಒಂದು ಟ್ರೇಡಿಂಗ್ ಟಫ್ ಸಿಚುವೇಶನ್ ಅಲ್ಲಿ ಇತ್ತು. ಇವನ್ ನಾನು ಅದನ್ನು ಕೂಡ ಹೇಳಿದ್ದೆ, ಅಗ್ರೆಸಿವ್ ಆಗಿ ಟ್ರೇಡ್ ಮಾಡಕ್ ಹೋಗ್ಬೇಡಿ, ಹುಷಾರಾಗಿ ಟ್ರೇಡ್ ಮಾಡಿ ಅಂತ. ಬಟ್ ಏನು ಮಾಡಕ್ಕಾಗಲ್ಲ, ಟೂ ಡೇಸ್ ನಮಗೆ ಸ್ಟಾಪ್ ಲಾಸ್ ಹಿಟ್ ಆಯ್ತು. ಟೂ ಡೇಸ್ ನಮಗೆ ಸ್ಟಾಪ್ ಲಾಸ್ ಹಿಟ್ ಆದನ್ನು ಅದನ್ನೆಲ್ಲ ನಾವು ರಿಕವರ್ ಮಾಡಿ ವಿತ್ ಪ್ರಾಫಿಟಬಲ್ ಆದ್ವಿ. ಈ ಟೂ ಡೇಸ್ ಅಲ್ಲಿ ಏನ್ ಮಾಡ್ಬೇಕಿತ್ತು ಅದನ್ನೆಲ್ಲ ರಿಕವರ್ ಮಾಡಿ. ಸೊ ಇದಕ್ಕೆ ಹೇಳೋದು ನಾನು, ಆಪ್ಷನ್ ಬೈಯರ್ಸ್ಗೆ ಪೇಷನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಸೊ ನಿಮ್ಗೆ ಆಪ್ಷನ್ ಸೆಟ್ ಆಗ್ತಿಲ್ಲ ಅಂದ್ರೆ ದಯವಿಟ್ಟು ಎಸ್ ಆರ್ ಲೆವೆಲ್ ಇಟ್ಕೊಂಡು ನೀವು ಸ್ವಿಂಗ್ ಟ್ರೇಡಿಂಗ್ ಮಾಡಿ. ಸೊ ನಾಳೆ ಬರುತ್ತೆ ನಿಮ್ಗೆ ಸ್ವಿಂಗ್ ಟ್ರೇಡಿಂಗ್ ಯಾವ ತರ ಮಾಡಬಹುದು ಅಂತ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೆ ತುಂಬಾ ಒಂದು ಒಳ್ಳೆ ನಾಲೆಜ್ ವಿಡಿಯೋ ಆಗಿರುತ್ತೆ ಅದು. ಸೊ ನೀಟಾಗಿ ನಾನು ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸ್ವಿಂಗ್ ಟ್ರೇಡಿಂಗ್ ಅಂದ್ರೆ ಬರೀ ನಾನು ಲೈನ್ಸ್ಗಳಷ್ಟೇ ಹೇಳಲ್ಲ, ಫಂಡಮೆಂಟಲಿ ನೀವು ಏನೇನು ಇಂಪಾರ್ಟೆಂಟ್ ಪಾಯಿಂಟ್ ನ ಕ್ಯಾಲ್ಕುಲೇಟ್ ಮಾಡಬೇಕು, ಹಾಗೆ ಯಾವ್ಯಾವ ಸ್ಟಾಕ್ ಅಲ್ಲಿ ನೀವು ಎಂಟ್ರಿಗಳು ತಗೋಬೇಕು ಅದನ್ನೆಲ್ಲ ಹೇಳ್ತೀನಿ. ನಾಳೆ ನಿಮಗೆ ಎಂಡ್ ಆಫ್ the day ಒಳಗಡೆ ಆ ವಿಡಿಯೋ ಬರುತ್ತೆ, don't worry. Okay, ಹಾಗೆ ನಿಮಗೆ ಇನ್ನೂ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ನಾವು ವಾಟ್ಸ್ಆಪ್ ಕಮ್ಯುನಿಟಿ ಗ್ರೂಪ್ ನ ಕ್ರಿಯೇಟ್ ಮಾಡಿದೀವಿ. ನಿನ್ನೆ ಅದನ್ನ ನಮ್ಮ ನಾರ್ಮಲ್ ಗ್ರೂಪ್ ಅಲ್ಲಿ ಕೂಡ ಪೋಸ್ಟ್ ಮಾಡಿದೆ. ತುಂಬಾ ಜನ ಏನ್ ಅನ್ಕೊಂಡ್ರು ಇದೊಂದು ಫೇಕ್ ಅಕೌಂಟ್ ಅಥವಾ ಯಾರೋ ಒಂದು ಸ್ಪ್ಯಾಮ್ ತರ ಬಂದಿದ್ದಾರೆ ಅಂತ, ಬಟ್ ಅದು ನಮ್ಮ ಒರಿಜಿನಲ್ ಅಕೌಂಟ್. ಓಕೆ, ಸೊ ಏನ್ ಮಾಡ್ತಿದೀವಿ, ಹಳೆ ಗ್ರೂಪ್ ಏನಿತ್ತಲ್ವಾ ಅದನ್ನ ನಾವು ಡಿಲೀಟ್ ಮಾಡ್ತೀವಿ ಇನ್ ಫಿಫ್ಟೀನ್ ಡೇಸ್ ಅಲ್ಲಿ. ಸೊ ಯಾರ್ಯಾರಿನ್ನ ಜಾಯ್ನ್ ಆಗಿಲ್ಲ ದಯವಿಟ್ಟು ಈ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಅದೆಲ್ಲ ಅಪ್ಡೇಟ್ ಆಗಿದೆ. ಸೊ ಅದ್ರ ಥ್ರೂ ನೀವು ಜಾಯ್ನ್ ಆಗಬೇಕು. ಸೊ ಅದನ್ನ ಏನಕ್ಕೆ ಕ್ರಿಯೇಟ್ ಮಾಡಿದೀವಿ ಅಂತಂದ್ರೆ ನಿಮ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇರೆಯವ್ರಿಗೆ ನಾರ್ಮಲ್ ಗ್ರೂಪ್ ಅಲ್ಲಿ ಕಾಣಿಸುತ್ತೆ. ಸೊ ಈ ಕಮ್ಯುನಿಟಿ ಗ್ರೂಪ್ ಅಲ್ಲಿ ಏನಾಗುತ್ತೆ, ಅದು ಹೈಡ್ ಆಗುತ್ತೆ, ನಮಗ್ ಬಿಟ್ರೆ ಬೇರೆ ಯಾರಿಗೂ ಕೂಡ ಕಾಣಿಸಲ್ಲ. ಸೊ ಅದಕ್ಕೋಸ್ಕರ ನಾವು ಕಮ್ಯುನಿಟಿ ಗ್ರೂಪ್ ನ ಕ್ರಿಯೇಟ್ ಮಾಡಿರೋದು, ಬೇರೆ ಏನು ಉದ್ದೇಶ ಇಲ್ಲ, ಜಸ್ಟ್ ಸೆಕ್ಯೂರಿಟಿಗೋಸ್ಕರ. ಓಕೆ, ಓವರ್ ಆಲ್ ಆಗಿ ಇವತ್ತಿನ ನಮ್ಮ ಟ್ರೇಡ್ ಸೂಪರ್ ಆಗಿತ್ತು. I think ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Thank you very much guys.